ಓಂ ಸ್ವಾಮಿಯೇ ಶರಣಮಯ್ಯಪ್ಪ, ಕನ್ನಿಮೂಲ ಗಣಪತಿಯೇ ಶರಣಮಯ್ಯಪ್ಪ, ಶರಣಮಪ್ಪ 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 ಸ್ವಾಮಿಯೇ ಶರಣಮಪ್ಪ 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 ಸ್ವಾಮಿಯೇ ಶರಣಮಪ್ಪ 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 ಸ್ವಾಮಿಯೇ ಶರಣಮಪ್ಪ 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 ಸ್ವಾಮಿಯೇ. ಆ ಶಿವನ ಕೇಶವನ ಅಪರೂಪದ ಶಿಶುವಾಗಿ ಭೂಮಿಗಿಳಿದು ಬಂದವನೇ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಬಾಳಿನಲ್ಲಿ ನೊಂದವರ ನಿನ್ನ ನಂಬಿ ಬಂದವರ ಭವಣೆ ನೀನು ನೀಗಬೇಕು ಅಯ್ಯಪ್ಪ, ನಮ್ಮ ಭವಣೆ ನೀನು ನೀಗಬೇಕು ಅಯ್ಯಪ್ಪ. ಕರುಣಾಮಯ ನೀನೆಂದು ಶರಣೆನ್ನುತ ನಾ ಬಂದು, ಕರುಣಾಮಯ ನೀನೆಂದು ಶರಣೆನ್ನುತ ನಾ ಬಂದು, ಕೈ ಮುಗಿದು ನಾನಿಂದೆ ಅಯ್ಯಪ್ಪ, ನಮ್ಮ ಸಲಹಬೇಕು ನೀನೆಂದು ಅಯ್ಯಪ್ಪ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಕೂಗಿ ನಿನ್ನ ಕರಿಹಿತಲಿ ಬಾಗಿ ಶಿರವ ನಮಿಸುತ್ತಲಿ ಕಾಡಿನಲ್ಲಿ ನಡೆದು ಬಂದೆ ಅಯ್ಯಪ್ಪ, ಈ ಕಾಡಿನಲ್ಲಿ ನಡೆದು ಬಂದೆ ಅಯ್ಯಪ್ಪ. ಧ್ಯಾನ ಯೋಗದಲ್ಲಿ ನೀನು ಮೌನವಾಗಿ ಕುಳಿತಿರಲು ಏನು ನ್ಯಾಯ ಯಾವ ಧರ್ಮ ಅಯ್ಯಪ್ಪ, ದೀನ ಮಾನವರಿಗೆ ಯಾವ ದಾರಿ ಅಯ್ಯಪ್ಪ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ರಾಜಭೋಗದ ದಾಹ ನಾರಿಯರ ವ್ಯಾಮೋಹ ತೊರೆದು ಬಂದೆ ತ್ಯಾಗಿ ನೀನು ಅಯ್ಯಪ್ಪ, ಭಕ್ತರ ಪೊರೆದು ಮೆರವ ದೈವ ನೀನು ಅಯ್ಯಪ್ಪ. ಆಸೆ ತೊರೆದು ಬಂದ ನಿನ್ನ ದಾಸರನ್ನು ಕಂಡು ನೀನು, ಆಸೆ ತೊರೆದು ಬಂದ ನಿನ್ನ ದಾಸರನ್ನು ಕಂಡು ನೀನು ಆಸರೆಯ ನೀಡಬೇಕು ಅಯ್ಯಪ್ಪ, ಪಯಣದ ಬೇಸರವನ್ನು ನೀಗಬೇಕು ಅಯ್ಯಪ್ಪ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಚಿಂತೆ ದೂರ ಹೋಗುವುದು ಚಿತ್ತ ಶಾಂತಿ ಲಭಿಸುವುದು ನಿನ್ನ ಧ್ಯಾನ ಮಾಡುತ್ತಿರಲು ಅಯ್ಯಪ್ಪ, ಸ್ವಾಮಿ ನಿನ್ನ ಧ್ಯಾನ ಮಾಡುತ್ತಿರಲು ಅಯ್ಯಪ್ಪ. ತಾಪವೆಲ್ಲ ಹಳಿಸುವುದು ಕೋಪ ಶಮನಗೊಳಿಸುವುದು, ತಾಪವೆಲ್ಲ ಹಳಿಸುವುದು ಕೋಪ ಶಮನಗೊಳಿಸುವುದು ನಿನ್ನ ವದನ ನೋಡುತ್ತಿರಲು ಅಯ್ಯಪ್ಪ, ಸ್ವಾಮಿ ನಿನ್ನ ಭಜನೆ ಮಾಡುತ್ತಿರಲು ಅಯ್ಯಪ್ಪ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಶರಣಮಪ್ಪ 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 ಸ್ವಾಮಿಯೇ, ಶರಣಮಪ್ಪ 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 ಸ್ವಾಮಿಯೇ, ಶರಣಮಪ್ಪ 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 ಸ್ವಾಮಿಯೇ, ಶರಣಮಪ್ಪ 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 ಸ್ವಾಮಿಯೇ. ಆ ಶಿವನ ಕೇಶವನ ಅಪರೂಪದ ಶಿಶುವಾಗಿ ಭೂಮಿಗಿಳಿದು ಬಂದವನೇ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ. ಈ ಹಾಡನ್ನು ಹಾಡಿದ್ದು ನಾನೇ, ಲಿರಿಕ್ಸು ಬರೆದಿದ್ದು ನಾನೇ. ಇದರಲ್ಲಿ ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ ಹಾಗೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.